ಬೂತ್ ವೈಸ್ ಸರ್ವೆ ಅಂತ ಹೇಳಿರೋದು. ಯಾವ ವಾರ್ಡಲ್ಲಿ ಓಟ್ ಹಾಕೋ ಹೋಗ್ತೀರಲ್ಲ ನೀವು, ಓಟು ಓಟ್ ಹಾಕೋ ಬೂತ್, ಆ ಬೂತಲ್ಲಿ ಬರುವಂತ ಮನೆಗಳನ್ನ ಮಾತ್ರ ಸರ್ವೆ ಮಾಡಿ ವೋಟರ್ ಲಿಸ್ಟ್ ಎತ್ಕೊಂಡು ಅಂತ ಹೇಳಿರೋದು. ಆದ್ರೆ ಬಿ ಬಿ ಎಂ ಪಿಲಿ ಆ ವೋಟರ್ ಲಿಸ್ಟ್ ಅನ್ನ ಫಾಲೋ ಮಾಡಲಿಲ್ಲ. ಆ ವೋಟರ್ ಲಿಸ್ಟ್ ಅನ್ನು ಫಾಲೋ ಮಾಡ್ದೇನೆ ಏಕಾಏಕಿ ನಡೆಯ ಈ ಬೀದಿಯಲ್ಲಿ ಹೋಗೋಣ, ಆದ್ರಿಂದ ಸರಿಯಾಗಿ ಸರ್ವೆ ಆಗಲಿಲ್ಲ ಅಂತ ನನ್ನ ಅಪಾದನೆ. ಇದಾಗದ ಹೋದ್ರೆ ಇನ್ನೂ ನಾಲ್ಕು ದಿನ ಇದೆ. ಒಂದು ಬೂತ್ಗೆ ಮುನ್ನೂರ ಐವತ್ತು ನಾನು ಮನೆಗೆಲ್ಲ ಬರೋದಿಲ್ಲ. ಆ ಮುನ್ನೂರ ಐವತ್ತು ಮನೆಗೂ ಪ್ರತಿ ವಿಧಾನಸಭೆ ಕ್ಷೇತ್ರದಲ್ಲಿ ಒಂದೊಂದು ಬೂತ್ ಡಿವೈಡ್ ಮಾಡಿ ಇಬ್ಬಿಬ್ಬರನ್ನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಸ್ನೇಹಿತರನ್ನ, ಬಂಧುಗಳನ್ನ ನಾನೇ ಇದು ಎಲ್ಲರಿಗೂ ಅನ್ವಯಿಸ್ತದೆ ಅಂತ ಎಲ್ಲರಿಗೂ ಹೇಳ್ಬೇಕಾ ಬೇಕಾಗಿಲ್ಲ ಅನ್ಕೊಳ್ತೀನಿ.
Sir Karjol sir side
sir ಈ ಕಡೆ ನಾನು ಮುಂಚೆ ಬಾ.
Karjol sir side madam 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 madam
ಏ ಮೊಬೈಲ್ ಯಾರು ಎದಕ್ಕಿದೀವಿ ನಾವಿಲ್ಲಿ?
ಮೇಡಮ್ ಹಿಂದೆ ಬನ್ನಿ ಮೇಡಮ್, ಹಿಂದೆ ಹೋಗಿ ಮೇಡಮ್.
ನಮ್ಮ ಮೂಲ ಜಾತಿಯನ್ನು ಹೇಳೋದಕ್ಕೆ ಮುಜುಗರ, ಅಲ್ಲಿಂದ ಆಚೆ ಬರಬೇಕೀಗ ನಮ್ಮವರು. ನೂರ ಒಂದು ಜಾತಿಯಲ್ಲಿ ಯಾರೇ ಆಗಲಿ, ಅವ್ರು ಬೋವಿ ಆಗಲಿ, ಲಂಬಾಣಿ ಆಗಲಿ, ಮಾದಗರಾಗಲಿ ಅಥವಾ ಹೊಲೆ ಸಮುದಾಯರಾಗಲಿ, ಎಲ್ಲರೂ ಕೂಡ ಏಕೆ ಏಡಿ ಆದಿ ಅಂದ್ರನ್ನು ಬಿಟ್ಟು ಆಚೆ ಬರಬೇಕು, ಹಾಗೆ ನ್ಯಾಯ ಸಿಗ್ತದೆ. ಇದರ ಮೂಲ ಉದ್ದೇಶ ಈ ನೂರೊಂದು ಜಾತಿಗಳಲ್ಲಿ ಕೂಡ ಮೂಲ ಜಾತಿ ಬರೆಸಬೇಕು ಮತ್ತು ಆ ಜನಸಂಖ್ಯೆಗೆ ಆಧಾರವಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕೆ ಇದು ಮೂಲ ಉದ್ದೇಶವಾಗಿದೆ. ನಾನು ಜನರಲ್ಲಿ ಮನವಿ ಮಾಡೋದು ಮತ್ತು ನಮ್ಮ ಯುವಕ ಏನಿದ್ದಾರೆ ಎಲ್ಲ ವರ್ಗದವರು, ನೂರ ಒಂದು ಜಾತಿಯಲ್ಲಿರೋರು ಎಲ್ಲರೂ ಕೂಡ ಅವರವರ ಮೂಲ ಜಾತಿಯನ್ನು ಬರೆಸೋದಕ್ಕೆ ಇನ್ನೆಲ್ಲ ನಾಲ್ಕು ದಿನ ಟೈಮ್ ಇದೆ. ವಿಶೇಷವಾಗಿ ಇವತ್ತು ನಾರಾಯಣಸ್ವಾಮಿಯವರು ಒತ್ತಾಯದ ಮೇರೆಗೆ ಈ ಸಭೆಯನ್ನು ಕರೆದಿದ್ದೀವಿ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಧಿಕಾರಿಗಳಿಗೆ ನೀವು ಸಹಕರಿಸಬೇಕು. ನಾನು ಎರಡು ದಿನದ ಹಿಂದೆ ಕಮಿಷನರು ಮಹೇಶ್ವರ ಅವರು ಮತ್ತು ಎಲ್ಲ ಜಾಯಿಂಟ್ ಕಮಿಷನರ್ ಕರೆದು ನಮ್ಮ ಆಫೀಸಲ್ಲಿ ಸಭೆ ಮಾಡಿದ್ರು. ಅವರು ಹೇಳಿದರು, ಸ್ಟಿಕ್ಕರ್ ಹಂಚ್ತೀವಿ ಪ್ರತಿ ಮನೆಗೆ, ನಮ್ಮ ಲೆಕ್ಕ ಸಿಗ್ತದೆ. ಸಾಕಷ್ಟು ಜನ ನಾವು ಹೋಗೋ ಒಳಗಡೆ ಕೆಲಸಕ್ಕೆ ಕೊಟ್ಟೋಗಿರ್ತಾರೆ, ಬೀಗ ಹಾಕಿರ್ತಾರೆ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಹೋಗ್ತಾ ಇದ್ರು ಸಿಗ್ತಾ ಇಲ್ಲ. ಕೆಲವು ಕಡೆ ಹೇಳೋದು ಕೂಡ ಹಿಂಜರಿತಾ ಇದ್ದಾರೆ. ಈ ಲೋಪದೋಷಗಳನ್ನ ಸರಿ ಮಾಡೋದಕ್ಕೆ ನಾನು ಅವ್ರಿಗೆ ಹೇಳಿದೆ, ಎಷ್ಟೇ ಆಗಲಿ ಮತ್ತೆ ಮತ್ತೆ ಹೋಗಿ ನೀವು, ನೀವು ಇದು ಪೂರ್ಣ ಆಗಿಲ್ಲ, ಒಂದು ಕಡೆ ಅರವತ್ತು ಪರ್ಸೆಂಟು, ಒಂದು ಕಡೆ ಐವತ್ತು ಪರ್ಸೆಂಟು, ಒಂದು ಕಡೆ ಎಪ್ಪತ್ತು ಪರ್ಸೆಂಟು, ಎಂಬತ್ತು ಪರ್ಸೆಂಟು. ಒಂದು ವಾರದಿಂದ ಐವತ್ತು ಪರ್ಸೆಂಟ್ ಒಳಗಡೆ ಇದೆ. ಹಿಂದೆ ಒಂದು ಮೀಟಿಂಗನ್ನು ಮಾಡಿ ಒತ್ತಾಯ ಮಾಡೋದಕ್ಕೆ ನಮ್ಮ ಯುವಕರ ಸಹಕಾರ ಮತ್ತು ಅಧಿಕಾರಿಗಳು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಿಂದ ಸ್ವಲ್ಪ ಮಟ್ಟಿಗೆ ಮುಂದೆ ಸಾಗಿದ್ವಿ, ಆದರೂ ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ. ಆದ್ದರಿಂದ ಈ ದಿನ ನಾವು ಮನವಿ ಮಾಡೋದು, ಮಾಧ್ಯಮಗಳ ಮುಖಾಂತರ ಕೂಡ ನಾನು ನಾವೆಲ್ಲ ಮುಖಂಡರು ಕೂಡ ಪಕ್ಷಾತೀತವಾಗಿ ಇಲ್ಲಿ ಸೇರಿದ್ದೀವಿ. ಸಮಾಜ ಮುಖ್ಯ, ಆಮೇಲೆ ಪಕ್ಷ. ನಾವೆಲ್ಲ ಒಟ್ಟಿಗೆ ಇವತ್ತು ನಮ್ಮನ್ನು ನಾವು ತೊಡಗಿಸ್ಕೊಬೇಕು. ಯಲಹಂಕದಲ್ಲಿ ಸೋಲ್ದೇಪುರ, ಬೆಟ್ಟನಹಳ್ಳಿ, ಚಿಕ್ಕಬೆಟ್ಟಹಳ್ಳಿ ಮತ್ತು ಓಲ್ಡ್ ಟೌನ್ ಕೂಡ ನೋಡಿದ್ವಿ. ಕೆಲವರು ಹೇಳ್ತಾರೆ, ಕೆಲವರು ಹಿಂಜರಿತಾರೆ ಜಾತಿ ಹೇಳೋದು. ಮಾದಿಗರ ಸಮುದಾಯದ ಮನೆಗೆ ಹೋಗಿದ್ದೆ, ಹೊಲೆಯರ ಮಂದ ಸಮುದಾಯದ ಮನೆಗೆ ಹೋಗಿದ್ದೆ, ಬೋವಿ ಸಮುದಾಯದ ಮನೆ ಎಲ್ಲ ಕೂಡ ಹೋಗಿ ಅಲ್ಲಿ ನೋಡಿದ್ದೆ. ಕೆಲವರು ಧೈರ್ಯವಾಗಿ ಹೇಳ್ತಾರೆ, ಕೆಲವರು ಹೇಳೋದಿಲ್ಲ. ಆದ್ದರಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಏನಿದ್ದಾರೆ, ನಮ್ಮ ಯುವಕರು ಏನಿದ್ದಾರೆ, ನೀವು ಅವ್ರಿಗೆ ಮನವರಿಕೆ ಮಾಡಬೇಕು, ಅವ್ರಿಗೆ ಧೈರ್ಯ ಕೊಡಬೇಕು, ಅವ್ರ ಕೈಲಿ ಹೇಳಿಸುವಂಥ ಕೆಲಸ ಮಾಡಬೇಕು. ಅಧಿಕಾರಿಗಳು ಬೆಳಗ್ಗೆ ಆರರಿಂದ ಸಾಯ ಮಧ್ಯಾಹ್ನ ಹತ್ತು ಗಂಟೆವರೆಗೂ, ಬೆಳಗ್ಗೆ ಹತ್ತು ಗಂಟೆವರೆಗೂ ಇರ್ತಾರೆ, ಸಾಯಂಕಾಲ ಐದರಿಂದ ಒಂಬತ್ತು ಗಂಟೆವರೆಗೂ. ಯಾಕಂದರೆ ಆ ಟೈಮ್ ಯಾಕೆ ಫಿಕ್ಸ್ ಮಾಡಿದೆ ಅಂದರೆ, ಈ ಕೆಲಸಕ್ಕೆಲ್ಲ ಹೋಗ್ಬಿಡ್ತಾರೆ, ಎಲ್ಲ ಬಡವರಿದ್ದಾರೆ, ಕೂಲಿಗೆ ಹೋಗೋ ಕೆಲಸ ಇರ್ತಾರೆ. ಅದಕ್ಕೆ ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೂ ಕಂಪಲ್ಸರಿ ಹೋಗಬೇಕು ಅಂತ ಹೇಳಿದ್ದೀನಿ ಮನೆಗಳಿಗೆ. ಸಾಯಂಕಾಲ ಐದರಿಂದ ಒಂಬತ್ತು ಗಂಟೆವರೆಗೂ ಹೋಗಬೇಕು. ಒಂದು ಸಾರಿ ಸಿಕ್ಕಲಿಲ್ಲ, ಎರಡು ಸಾರಿ ಮೂರು ಸಾರಿ ಪ್ರಯತ್ನ ಮಾಡಬೇಕು. ಇದು ಸಂಪೂರ್ಣವಾಗಲೇಬೇಕಾಗ್ತದೆ. ನಾವಿದು ಸಂಪೂರ್ಣವಾಗದೆ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ವಿಶೇಷವಾಗಿ ನಾವು ಅವರಿಗೆ ಸ್ಪಂದನೆ ಮಾಡೋದು, ಅವ್ರಿಗೆ ಸಹಕಾರ ಕೊಟ್ಟರೆ ಇದಾಗ್ತದೆ ಅಂತ ಇವತ್ತು ಮತ್ತೊಂದು ಇವತ್ತು ಮೀಟಿಂಗ್ ಏನು ಕರೆದಿದ್ದೀವಿ ಅಂದರೆ, ವಾರ್ಡ್ಗೆ ಐದೈದು ಜನ ನಮ್ಮ ಯುವಕರು ತಯಾರಾಕಿಕೊಂಡು ಆ ಅಧಿಕಾರಿಗಳಿಗೆ ಸಹಕಾರ ಕೊಡುವಂಥದ್ದು. ನಾವು ನಾವೇ ಎನ್ರೋಲ್ಮೆಂಟ್ ಮಾಡೋರ್ಗೆ ಬಂದು ಜನಗಣತಿಗೆ ಬಂದ ಅಧಿಕಾರಿಗಳನ್ನ ನಾವೇ ಕರ್ಕೊಂಡೋಗಿ ಈ ಮನೆಗಳು ಹೀಗಿದೆ, ಈ ಕಡೆ ಬರ್ಕೊಳ್ಳಿ, ಈ ಮನೆ ನಮ್ಮದು, ಈ ಮನೆ ನಿಮ್ಮದು, ಎಲ್ಲನೂ ಯಾವುದೇ ಜಾತಿಯಲ್ಲೇನು ಇದೇನಿಲ್ಲ, ಬರೀ ಒಂದು ಸಮುದಾಯ ಇಲ್ಲ, ನೂರೊಂದು ಜಾತಿಗಳಲ್ಲಿ ಆ ಆ ವಾರ್ಡಲ್ಲಿ ಯಾವುದೇ ಮನೆ ಇದ್ದರೆ ಎಸ್ ಸಿದು ಅಲ್ಲಿ ಹೋಗಿ ಎಲ್ಲ ಬರ್ಸೋವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಇನ್ನು ಕೇವಲ ಮೂವತ್ತನೇ ತಾರೀಕುವರೆಗೂ ಇರೋದ್ರಿಂದ ಎರಡು ಮೂರು ಸಾರಿ ನಾವು ಎಕ್ಸ್ಟೆನ್ಷನ್ ಕೊಟ್ಟಿದ್ದೀವಿ ಅಂತ ಕೂಡ ಅದು ಕಷ್ಟ ಆಗ್ತದೆ. ದಯವಿಟ್ಟು ತಾವು ವಿಶೇಷವಾಗಿ ಯುವಕರು ಪಾತ್ರವಹಿಸಿ ಈ ಕೆಲಸವನ್ನು ಮುಗಿಸಿಕೊಡ್ಬೇಕು. ಈಗ ವಾರ್ಡ್ ವೈಸ್ ಪಟ್ಟಿ ಮಾಡ್ತಾರೆ, ಆ ಜನ ನಾಳೆಯಿಂದ ಆ ವಾರ್ಡ್ಗಳಲ್ಲೇ ಕೆಲಸ ಮಾಡಿ ಪೂರ್ತಿ ರಿಪೋರ್ಟ್ ಕೊಡಬೇಕು. ವಾರ್ ರೂಮ್ಗೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ವಾರ್ ರೂಮ್ ಇದೆ, ಆ ವಾರ್ ರೂಮ್ಗೆ ನೀವು ವರ್ತಮಾನ ಕೊಡಬೇಕು. ಎಲ್ಲಿಯಾದರೂ ಅಧಿಕಾರಿಗಳು ಬರೆದಾಗ ತಕ್ಷಣ ನೀವು ತಿಳಿಸಿದರೆ ವಾರ್ ರೂಮ್ಗೆ ಹೇಳಿದ್ದಾರೆ, ಕಮಿಷನರ್ ಹೇಳಿದ್ದಾರೆ, ಎಲ್ಲಾದರೂ ಅಧಿಕಾರಿಗಳಂದ್ರೆ ತಕ್ಷಣ ನಮ್ಗೆ ವರ್ತಮಾನ ಕೊಡಿ, ಆ ಸ್ಪಾಟಿಗೆ ಕಳಿಸ್ತೀವಿ. ನಿಮ್ಮ ಯುವಕರು ಯಾರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ವಾರ್ಡ್ಗೆ ಜನತೆ ಅಧಿಕಾರಿಗಳು ಬರ್ದಿದ್ರೆ ನೀವು ತಕ್ಷಣ ನಮ್ಗೆ ಕಮ್ಯುನಿಕೇಶನ್ ಕೊಡಿ, ನಾವು ಅಲ್ಲಿ ಕಳಿಸ್ತೀವಿ ಏನಾದರೂ ವ್ಯತ್ಯಾಸ ಇದೆ ಅಂತ. ಇಷ್ಟು ಅವರು ಕೂಡ ಕೆಲಸ ಮಾಡೋದಕ್ಕೆ ಅವರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಈಗ ಸಣ್ಣ ಪುಟ್ಟ ಲೋಪದೋಷಗಳು ನಾವು ಸರಿ ಮಾಡ್ಕೋಬೇಕಾಗಿದೆ, ನಾವು ಭಾಗವಹಿಸಬೇಕು, ಈಗ ನಮಗೆ ಬೇಕಾಗಿದೆ.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ನಮ್ಮ ಸಮುದಾಯದ ಸಭೆಯಲ್ಲಿ ಭಾಗವಹಿಸಿದರು. ಭಾಗವಹಿಸಿ ಮೂವತ್ತು ವರ್ಷಗಳ ಕಾಲ ನೀವು ಒಂಟಿಯಾಗಿ ಹೋರಾಟ ಮಾಡಿದಿರಿ, ಇನ್ನು ಮುಂದೆ ನನ್ನನ್ನು ಕೂಡ ಈ ಹೋರಾಟಕ್ಕೆ ಜೋಡಿಸ್ಕೊಳ್ಳಿ. ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಅದಕ್ಕಾಗಿ ನನ್ನ ಸರ್ಕಾರ ಒಳ ಮೀಸಲಾತಿಗೆ ಕೊಡಲಿಕ್ಕೆ ಬದ್ಧದ ಅಂತಕ್ಕಂಥ ಮಾತನ್ನು ಹೇಳಿದರು. ಮತ್ತು ಮೂವತ್ತು ವರ್ಷಗಳ ಕಾಲ ನಿರ್ ನಿರಂತರ ಹೋರಾಟ ಮಾಡಿರ್ತಕ್ಕಂಥ ಮಂದಕೃಷ್ಣ ಮಾದಿಗವ್ರನ್ನ ವೇದಿಕೆ ಮೇಲೆ ದಬ್ಬಿಕೊಂಡೇ ಅವತ್ತು ಹೇಳಿದರು, ನಿನ್ನ ಇಡೀ ಜೀವನ ಇದಕ್ಕಾಗಿ ಮುಡುಪಾಗಿಟ್ಟಿದೆ, ಖಂಡಿತವಾಗಿಯೂ ಇದನ್ನು ಮಾಡಿಕೊಡ್ಲಿಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ, ನಾನು ಒಬ್ಬ ನಿನ್ನ ಜೊತೆಯಲ್ಲಿ ಹೋರಾಟಗಾರರಾಗ್ತೇನೆ. ಈ ಕೇಸು ಸುಪ್ರೀಂ ಕೋರ್ಟ್ನಲ್ಲಿದೆ, ಅದು ನಂದೇ ಜವಾಬ್ದಾರಿ, ಅದು ನಂದೇ ಜವಾಬ್ದಾರಿ, ಅದನ್ನು ಮುಗಿಸ್ಕೊಡ್ತೇನೆ, ನನ್ನ ಸರ್ಕಾರದ ಜವಾಬ್ದಾರಿ ಅಂತ ಹೇಳಿದರು. ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ಸಿದರು. ಸಾಲಿಸಿಟರ್ ಜನರಲ್ಲು, ಅಟಾರ್ನಿ ಜನರಲ್ ಅವರು ಕೋರ್ಟಿಗೆ ಅಪಿಯರ್ ಆಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿಸಿ ಒಳ ಮೀಸಲಾತಿ ಕೊಡುವುದು ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ಕೊಡಬಹುದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಮೇಲೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಯ್ತು. ಹಾಗೆ ಒಂದು ವರ್ಷ ಆಗ್ಲಿಕ್ಕೆ ಬಂತು, ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ಲಿಕ್ಕೆ ಬಂತು. ನಮ್ಮ ನೆರೆ ರಾಜ್ಯ ಆಂಧ್ರ ಪ್ರದೇಶದವರು, ತೆಲಂಗಾಣದವರು ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡೋದಷ್ಟೇ ಅಲ್ಲ, ಗೆಜೆಟ್ ನೋಟಿಫಿಕೇಶನ್ ಸುದ್ದ ಮಾಡಿಬಿಟ್ರು. ಆದರೆ ಕರ್ನಾಟಕದಲ್ಲಿ ಅದು ಆಗ್ತಾ ಇಲ್ಲ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರಿಗೆ ಈ ಕಮಿಷನ್ ಮಾಡಿದ ಮೇಲೆ ಇದು ನಾವು ಹೋಗಿ ಭೇಟಿ ಆದ್ವಿ. ಮತ್ತು ಅವತ್ತು ಮುನಿಯಪ್ಪನವ್ರಿಗೂ ನಾನು ಫೋನ್ ಮಾಡಿ ವಿನಂತಿ ಮಾಡಿದೆ, ಇನ್ನೊಂದು ಕಮಿಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಎಲ್ಲ ಡಾಟಾನು ಸರ್ಕಾರದಲ್ಲಿದೆ. ಅದಕ್ಕಾಗಿಯೇ ನಾವು ಮಾಧುಸ್ವಾಮಿಯವರು ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ಕಮಿಟಿ ಮಾಡಿ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ನಾವು ಇದನ್ನು ಮಾಡಿದ್ದೀವಿ, ಜಾರಿ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಅದು ಸುಪ್ರೀಂ ಕೋರ್ಟಿಗೆ ಕೂಡ ಕೊಟ್ಟಿದ್ವಿ ನಾವು, ಅದನ್ನೇ ಜಾರಿ ಮಾಡಿಸಿ ಅಂತ ಹೇಳಿದ್ರೆ ಇಲ್ಲ, ಅದೇನೋ technical problem A K A D ಅಂತಕ್ಕಂಥದ್ದು, ಅದನ್ನು ನಾವು ಮಾಡ್ತೀವಿ ಅಂದ್ರೆ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ ನಿಮ್ಗೆ ಅಂತ ಹೇಳಿದ್ ನಾನು. ನೇರವಾಗಿ ಹೇಳಿದ್ನ, ಆಗೋದಿಲ್ಲ ಅದು. ಯಾಕಂದ್ರೆ ಕೆಲವರು ಬರ್ಸೋದಿಲ್ಲ, ಮಾದಿಗರತ್ತೂ ಬರ್ಲಿಕ್ತಾ ಇರಲ್ಲ, ಚಲವಾದಿಯವರತ್ತೂ ಬರ್ಲಿಕ್ತಾ ಇರಲ್ಲ. ಈ ಸಮಸ್ಯೆ ಇಡೀ ರಾಜ್ಯ ತುಂಬ ಇಲ್ಲ. ಇದು ಇದು ಕೇವಲ ಹಳೆ ಮೈಸೂರು ಪ್ರಾಂತದ ಎಂಟತ್ತು ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಇದೆ. ಅದಕ್ಕಾಗಿ ನಾನು ವಿನಂತಿ ಮಾಡಿದೆ, ನಾವೆಲ್ಲ ವೈಜ್ಞಾನಿಕವಾಗೇ ಮಾಡಿದ್ವಿ. ಆ ಕಮಿಟಿಯಿಂದ ಬಹಳಷ್ಟು ಪರಾಮರ್ಶೆ ಮಾಡಿ ಮಾಡಿದ್ದದ. ಅದಕ್ಕಿನ್ನ ಸಮಯ ವ್ಯರ್ಥ ಮಾಡೋದು ಬೇಡ ಅಂಥೇಳಿ ವಿನಂತಿ ಮಾಡಿದೆ. ಆದರೂ ಸರ್ಕಾರ ನಾವು ಮಾಡೇ ಕೊಡ್ತೀವಿ ನಲವತ್ತು ದಿವಸದಲ್ಲಿ ಅಂಥೇಳಿ ಕಮಿಟಿಯನ್ನು ಮಾಡಿದ್ರು. ಈಗಾಗಲೇ ಮೂರು ತಿಂಗಳು ಕಳೆದು ಹೋಗಿದೆ. ನಲವತ್ತು ದಿವಸ ಆದಮೇಲೆ ಮತ್ತೆ ಹಾಗೆ ಎಕ್ಸ್ಟೆನ್ಷನ್ ಆಗ್ತದೆ, ಈಗೂ ಕೂಡ ಆಗಿದೆ. ಅದಕ್ಕೆ ನನ್ನ ವಿನಂತಿ ಏನಂದ್ರೆ, ನೀವು ಯಾರಿಗೆ ಬೇಡೋ ಯಾರಿಗೆ ಬೇಕೋ ಅದು ನನ್ನ ಪ್ರಶ್ನೆ ಅಲ್ಲ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮುದಾಯ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಆರು ಪರ್ಸೆಂಟ್ ಕೊಟ್ಬಿಡಿ. ಹೇಗಿದ್ರು ಮೊದಲು ಸದಾಶಿವ ಆಯೋಗದಲ್ಲೂ ಆರು ಪರ್ಸೆಂಟೇ ಇದೆ, ಮೊದಲೂ ಇದೆ, ಹಿಂದೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲೂ ಇದೆ. ಯಾರೂ ಆರು ಪರ್ಸೆಂಟ್ಗಿಂತಲೂ ಕಡಿಮೆ ಅಂತ ಡಿಸ್ಪ್ಯೂಟ್ ಮಾಡಿಲ್ಲ, ಇನ್ನೂ ಹೆಚ್ಚದ, ಕಡಿಮೆ ಇಲ್ಲ. ಅದಕ್ಕಾಗಿ ಕೊಟ್ಬಿಡಿ, ಆಮೇಲೆ ನೀವು ಮಾಡ್ಕೊಳ್ಳಿ. ಎಲ್ಲರೂ ಕೂಡಿರು ಇದ್ದರೆ ಕೂಡಿಡ್ರಿ, ಬಿಡೋರು ಇದ್ದರೆ ಬಿಡಲಿ, ಬೇಕಾದವ್ರು ತಗೊಳ್ಳಿ, ಬೇಡಾದವ್ರು ಬಿಡಲಿ, ಆದರೆ ಇದನ್ನು ಆದೇಶ ಮಾಡಿ ಕೊಡಬೇಕು ಅಂತ ನಾವು ವಿನಂತಿ ಮಾಡಿದ್ವಿ. ಈಗ ಮತ್ತೆ ಮೂವತ್ತರವರೆಗೂ ಮಾಡಿದ್ದಾರೆ. ಇದು ಮೂವತ್ತಕ್ಕೂ ಮುಗಿಯೋದಿಲ್ಲ, ಇದು ಮುಗಿಲಾರದ ಸಮಸ್ಯೆ. ಇದು ಈ ಸಮಸ್ಯೆ ಅನ್ನೋದು ಶಾಶ್ವತ ಸಮಸ್ಯೆ. ಅದಕ್ಕಾಗಿಯೇ ಏನು ನಾವು ನಿರ್ಣಯ ಮಾಡಿದ್ವಿ, ಭಾಳ ವೈಜ್ಞಾನಿಕವಾಗಿ ಮಾಡಿದ್ವಿ, ಅಧಿಕಾರಿಗಳಿಂದ ಮಾಡಿಸಿದ್ವಿ. ಮಾಧುಸ್ವಾಮಿಯವರು ಪಾಪ ಸರ್ವೆ ಮಾಡಿ ಓಡಾಡಿ ಕಮಿಟಿ ಅವ್ರು, ನಾನು ಇದ್ದೆ ಕಮಿಟಿ ಒಳಗೆ ಮಾಡಿದ್ದದ. ಅದಕ್ಕೆ ನಾನು ಇಷ್ಟೇ ವಿನಂತಿ ಮಾಡ್ತೇನೆ ನಿಮ್ಗೆ, ಇದನ್ನು ಮೂವತ್ತರ ನಂತರ ಮತ್ತೆ ಎಕ್ಸ್ಟೆಂಡ್ ಮಾಡಬೇಡಿ. ಯಾಕಂದ್ರೆ ನೀವು ಸರ್ಕಾರದಲ್ಲಿದ್ದರೆ ನಮ್ಮ ಪ್ರತಿನಿಧಿ ಇದ್ದೀರಿ, ಇಲ್ಲಿ ಪಕ್ಷ ಪಂಗಡ ಪ್ರಶ್ನೆ ಇಲ್ಲ. ನಿಮಗೆ ನನ್ನ ವಿನಂತಿ ಏನಂದ್ರೆ ಮೂವತ್ತರ ನಂತರ ಮತ್ತೆ ಮಾಡಿಸ್ಬೇಡಿ. ನಾನು ಅದಕ್ಕೆ ಬೆಳಗಾವಿ ಹೋರಾಟದಲ್ಲಿ ಹೇಳಿದ್ದೆ, ತಾವು ಇದ್ರೆ ಕಾಣಿಸ್ತದ. ಮಹಾದೇವಪ್ಪನವ್ರಿಗೆ ಹೇಳಿದ್ರೆ, ಮಹಾದೇವಪ್ಪನವ್ರು ಇಲ್ಲ ಮೂರು ತಿಂಗಳೊಳಗೆ ಮಾಡದೇ ಇದ್ರ ನಾನು ರಾಜೀನಾಮೆ ಕೊಟ್ಟು ನಿಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಕೈ ಜೋಡಿಸ್ತೀನಿ ಅಂತ ಹೇಳಿದ್ರು. ನೀವು ಯಾರೂ ರಾಜೀನಾಮೆ ಕೊಡಬೇಕಾಗಿಲ್ಲ, ಕೊಡು ಅಂತ ನಾನು ಹೇಳೋದೂ ಇಲ್ಲ. ನನ್ನ ವಿನಂತಿ ಇಷ್ಟೇ, ಇನ್ನು ಮುಂದೆ ಇದನ್ನು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಬಿಡಬೇಡಿ, ಆದೇಶ ಮಾಡಿಸಿ. ಅಕಸ್ಮಾತ್ ಏನಾದರೂ ಆದೇಶದಲ್ಲಿ ಲೋಪದೋಷ ಸರಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ, ಬೇಕಾದಾಗ ಸರಿ ಮಾಡ್ಬೋದು. ಅದಕ್ಕೆ ನಾನು ವಿನಂತಿ ಅದ, ಇಪ್ಪತ್ತು ಜುಲೈದೊಳಗೆ ಇದನ್ನ ದಯವಿಟ್ಟು ಆಂಧ್ರ ಪ್ರದೇಶ, ತೆಲಂಗಾಣ.